ಹಾಯ್, ಇವತ್ತು ಎಲ್ I C Bima Ratna ಯೋಜನೆಯ ಬಗ್ಗೆ ನೋಡೋಣ. ಇದು ಒಂದು ಲಿಂಕ್ ಮಾಡದ, ಭಾಗವಹಿಸದ ವೈಯಕ್ತಿಕ ಜೀವ ವಿಮಾ ಉಳಿತಾಯ ಯೋಜನೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಇದು ಮನಿ ಬ್ಯಾಕ್ ಪ್ರಕಾರದ ಯೋಜನೆಯಾಗಿದ್ದು, ಕೊನೆಯ ಎರಡು ವರ್ಷಗಳಲ್ಲಿ ಲಭ್ಯವಿರುವ ವಿಮಾ ಮೊತ್ತದ ಇಪ್ಪತ್ತೈದು ಪರ್ಸೆಂಟ್ ರಷ್ಟು ಹಣವನ್ನು ಹಿಂತಿರುಗಿಸಲಾಗುತ್ತದೆ. ಪ್ರತಿ ಪಾಲಿಸಿ ವರ್ಷದ ಕೊನೆಯಲ್ಲಿ ಖಾತರಿಪಡಿಸಿದ ಸೇರ್ಪಡೆಗಳನ್ನು ಪಾಲಿಸಿ ಖಾತೆಗೆ ಸೇರಿಸಲಾಗುತ್ತದೆ. ಪ್ರೀಮಿಯಂ ಪಾವತಿ ವಿಧಾನ: ವಾರ್ಷಿಕ, ಅರ್ಧ ವಾರ್ಷಿಕ, ತ್ರೈಮಾಸಿಕ ಮತ್ತು ಮಾಸಿಕ, NACH ಮತ್ತು S S. ಅವಧಿ ಹದಿನೈದು, ಇಪ್ಪತ್ತು ಮತ್ತು ಇಪ್ಪತ್ತೈದು ವರ್ಷಗಳು. ಪ್ರೀಮಿಯಂ ಪಾವತಿ ಅವಧಿ ಹದಿನೈದು ವರ್ಷಗಳ ಅವಧಿಗೆ ಹನ್ನೊಂದು ವರ್ಷಗಳು, ಇಪ್ಪತ್ತು ವರ್ಷಗಳ ಅವಧಿಗೆ ಹದಿನಾರು ವರ್ಷಗಳು, ಇಪ್ಪತ್ತೈದು ವರ್ಷಗಳ ಅವಧಿಗೆ ಇಪ್ಪತ್ತೊಂದು ವರ್ಷಗಳು. ಪ್ರವೇಶದ ಕನಿಷ್ಠ ವಯಸ್ಸು ಇಪ್ಪತ್ತು ಮತ್ತು ಇಪ್ಪತ್ತೈದು ವರ್ಷಗಳ ಅವಧಿಗೆ ಮೂವತ್ತು ದಿನಗಳು ಪೂರ್ಣಗೊಂಡಿವೆ. ಹದಿನೈದು ವರ್ಷಗಳ ಅವಧಿಗೆ ಐದು ವರ್ಷಗಳು ಪೂರ್ಣಗೊಂಡಿವೆ. ಪ್ರವೇಶದ ಗರಿಷ್ಠ ವಯಸ್ಸು ಹದಿನೈದು ವರ್ಷಗಳ ಅವಧಿಗೆ ಐವತ್ತೈದು ವರ್ಷಗಳು, ಇಪ್ಪತ್ತು ವರ್ಷಗಳ ಅವಧಿಗೆ ಐವತ್ತು ವರ್ಷಗಳು, ಇಪ್ಪತ್ತೈದು ವರ್ಷಗಳ ಅವಧಿಗೆ ನಲವತ್ತೈದು ವರ್ಷಗಳು. ಗರಿಷ್ಠ ಮೆಚ್ಯೂರಿಟಿ ವಯಸ್ಸು ಎಪ್ಪತ್ತು ವರ್ಷಗಳು. ಕನಿಷ್ಠ ವಿಮಾ ಮೊತ್ತ ಐದು ಲಕ್ಷ ರೂಪಾಯಿಗಳು. ಲಭ್ಯವಿರುವ ಸವಾರರು. ಲಭ್ಯವಿರುವ ರೈಡರ್: ಅಪಘಾತ ಮರಣ ಮತ್ತು ಅಂಗವೈಕಲ್ಯ ಪ್ರಯೋಜನ, ಅಪಘಾತ ಪ್ರಯೋಜನ ರೈಡರ್, ಅವಧಿ ವಿಮಾ ರೈಡರ್, ಗಂಭೀರ ಅನಾರೋಗ್ಯ ರೈಡರ್ ಮತ್ತು ಪ್ರೀಮಿಯಂ ಮನ್ನಾ ಪ್ರಯೋಜನ, ಅಪಘಾತ ಮರಣ ಮತ್ತು ಅಂಗವೈಕಲ್ಯ ಪ್ರಯೋಜನ. ಸಾವಿನ ಸಂದರ್ಭದಲ್ಲಿ ವಿಮಾ ಮೊತ್ತ ಸಂಚಿತ ಖಾತರಿ ಸೇರ್ಪಡೆಗಳು. ಸಾವಿನ ಸಂದರ್ಭದಲ್ಲಿ ವಿಮಾ ಮೊತ್ತವನ್ನು ಮೂಲ ವಿಮಾ ಮೊತ್ತದ ಒಂದು ಹಂಡ್ರೆಡ್ ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಅಥವಾ ವಾರ್ಷಿಕ ಪ್ರೀಮಿಯಂನ ಏಳು ಪಟ್ಟು ಎಂದು ವ್ಯಾಖ್ಯಾನಿಸಲಾಗಿದೆ. ಈ ಮರಣ ಪ್ರಯೋಜನವು ಪಾವತಿಸಿದ ಒಟ್ಟು ಪ್ರೀಮಿಯಂಗಳ ಒಂದು ನೂರ ಐದು ಪರ್ಸೆಂಟ್ಗಿಂತ ಕಡಿಮೆ ಇರಬಾರದು. ಬದುಕಿದಾಗ ಅವಧಿ ವ್ಯವಕಲನ ಎರಡು ಮತ್ತು ಅವಧಿ ವ್ಯವಕಲನ ಒಂದು ವರ್ಷದಲ್ಲಿ ಮೂಲ ವಿಮಾ ಮೊತ್ತದ ಇಪ್ಪತ್ತೈದು ಪರ್ಸೆಂಟ್. ಅವಧಿಯ ಅಂತ್ಯದಲ್ಲಿ ವಿಮಾ ಮೊತ್ತದ ಐವತ್ತು ಪರ್ಸೆಂಟ್ ಸಂಚಿತ ಖಾತರಿ ಸೇರ್ಪಡೆಗಳು. ಸರೆಂಡರ್ ಮೌಲ್ಯ ಕನಿಷ್ಠ ಒಂದು ಪೂರ್ಣ ವರ್ಷದ ಪ್ರೀಮಿಯಂ ಪಾವತಿಸಿದ ನಂತರ ಮತ್ತು ಒಂದು ವರ್ಷ ಪೂರ್ಣಗೊಂಡ ನಂತರ ಯಾವುದೇ ಸಮಯದಲ್ಲಿ ಪಾಲಿಸಿಯನ್ನು ಸರೆಂಡರ್ ಮಾಡಬಹುದು. ಸಾಲ ಕನಿಷ್ಠ ಎರಡು ವರ್ಷಗಳ ಪ್ರೀಮಿಯಂ ಪಾವತಿಸಿದ ನಂತರ ಸಾಲ ಲಭ್ಯವಿದೆ. ಆದಾಯ ತೆರಿಗೆ ಪ್ರಯೋಜನ ಪಾವತಿಸಿದ ಪ್ರೀಮಿಯಂ ಸೆಕ್ಷನ್ ಎಂಬತ್ತು ಕೆ ಮೆಚುರಿಟಿ ಪ್ರಯೋಜನವನ್ನು ಆದಾಯ ತೆರಿಗೆ ಹತ್ತು ಹತ್ತು ಅರ್ಹವಾಗಿರುತ್ತದೆ. ಮೆಚುರಿಟಿ ಪ್ರಯೋಜನವನ್ನು ಆದಾಯ ತೆರಿಗೆ ಹತ್ತು ಹತ್ತು ನಿಂದ ವಿನಾಯಿತಿ ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿ ಪಡೆಯಲು ಮತ್ತು ನಿಮ್ಮ ಅಗತ್ಯಗಳಿಗೆ ಅನುಗುಣವಾಗಿ ಈ ಯೋಜನೆಯನ್ನು ವೈಯಕ್ತೀಕರಿಸಲು ನನ್ನನ್ನು ಸಂಪರ್ಕಿಸಿ ಮತ್ತು ಲೈಕ್ ಮಾಡಿ, ಶೇರ್.